ತಪವಿಲ್ಲ ಕಂಡ್ಯ, ಬಲ್ಲವರೇ ಬಲ್ಲರು ಪೇಳುವೆ ನೀ ಸೊಲ್ಲ. ಮನುಷ್ಯ ಬದುಕಲಿಕ್ಕೆ ಮೂಲಾಧಾರ ಯಾವುದು ಗೊತ್ತಾ? ನಂಬಿಕೆ ಮತ್ತು ತಾಳ್ಮೆ. ಈ ತಾಳ್ಮೆ ಒಂದಿದ್ರೆ ಚೆನ್ನಾಗಿರುತ್ತೆ ಜೀವನದಲ್ಲಿ. ಎಲ್ಲ ಈಗಲೇ ಆಗೋಗ್ಬಿಡ್ಬೇಕು, ನಾಳೆ ಬೆಳಗ್ಗೆ ಆಗೋಗ್ಬೇಕು, ಅವೆಲ್ಲ ಆಗಲ್ಲ ರೀ, ಸ್ವಲ್ಪ ನಿಧಾನ ಆಗ್ತದೆ. ಈಗ ಹೋಗ್ಬಿಟ್ಟು ಬೆಳಗ್ಗೆ ದೇವ್ರ ಕೈ ಮುಗ್ಬಿಟ್ಟು ಸಂಜೆ ಹೊತ್ಕೊಂಡು ಕೋಟಿ ಲಾಟ್ರಿ ಓಡಿಸು ಅಂದ್ರೆ ಎಲ್ಲಿಂದ ಸಾಧ್ಯ? ಅದೆಲ್ಲ ನಿಧಾನಕ್ಕೆ ಆಯ್ತದಪ್ಪ. ಏನನ್ನೋ ನಮ್ಮ ಲೆಕ್ಕಾಚಾರ ಹೆಂಗಂದ್ರೆ ಅಂಥ ಲೆಕ್ಕಾಚಾರ. ಕೆಲವ್ರಿಗೆ ದೇವ್ರ ಬಗ್ಗೆ ನಂಬಿಕೆ, ಕೆಲವ್ರು ದೇವ್ರ ಬಗ್ಗೆ ನಂಬಿಕೆ ಇಲ್ಲ. ಕೂತ್ಕೊಂಡ್ ಮಾತಾಡ್ತಾ ಇರೋ ಗಣಪತಿ ಕುಣಿಸ್ಬಿಟ್ಟವ್ರೆ. ಗಣಪತಿ ಗಣಪತಿ ಮುಂಚಾರ ಕೂತ್ಕೊಂಡ್ ಮಾತಾಡ್ದ ಒಬ್ಬ ಅಂದ, ಯಾಕೆ ಕುಣಿಸಿದ್ದೀರಿ ವೇಸ್ಟು, ಗಣಪತಿ ದೇವ್ರೇ ಅಲ್ಲ ಅಂದ. ಏ ದೇವ್ರಿಲ್ದ ನಾವಿದ್ದಾವ ಸುಮ್ಮಿರ್ಲ ಅಂತ ಒಬ್ಬ ಅಂದ. ಹಂಗಾರೆ ನಿಮ್ ಗಣಪತಿ ಇದ್ದಾನಾ ಅಂದ. ಅವನೇ ಕಣೋ ಅಂದ. ಹಂಗಾರೆ ನಾನು ಗಣಪತಿ ಇದ್ದಾನಲ್ವಾ ಅಂತ ಈಗ ಒಂದು ಟೆಸ್ಟ್ ಮಾಡ್ತೀನಿ, ಪರೀಕ್ಷೆ ಮಾಡ್ತೀನಿ ನೋಡು, ಮಾಡೋದು ಹೆಂಗೆ ಅಂದ್ರು. ಇವನೇ ಮಾಡ್ದ ಗೊತ್ತಾ? ಕರ್ಪೂರ ತಂದು ಹಚ್ಬಿಟ್ಟು ಗಣಪತಿ ಮುಂಚಾರ ಕೈ ಮುಖ ನಿಂತ್ಬಿಟ್ಟು, ಅಪ್ಪ ವಿಘ್ನೇಶ್ವರ ಗಣಪತಿ ಗಜಾನನ, ಏ ಭಗವಂತ, ನೀನಿಲ್ಲ ಅಂತ ನಾನು, ನೀನಿದ್ದಿ ಅಂತ ನಮ್ಮ ಫ್ರೆಂಡ್ ಹೇಳ್ತಾವ್ರೆ. ಅವ್ರು ಹೇಳಿದ್ರು ಅಂದ್ಬಿಟ್ಟು ನಿನ್ನಂಬು ಮನ್ಸ ನಾನಲ್ಲ, ನಾನೇನ್ ದಡ್ನಲ್ಲ. ನೀನಿದ್ದಿ ಅಂತ ನನಗೆ ನಂಬಿಕೆ ಬಂದ್ರೆ ಮಾತ್ರ ನಾನು ನಂಬ್ತೀನಿ. ನೀನ್ ಇದ್ದಿ ಅಂತ ನಂಬಿಕೆ ಬರ್ಬೇಕಾರೆ ಏನ್ ಗೊತ್ತಾ, ಮೊನ್ನೆ ತಿಪ್ಟೂರ್ಗೆ ಹೋಗಿದ್ದೆ, ಅಲ್ಲೊಂದು ಲಾಟ್ರಿ ಟಿಕೆಟ್ ತಗೊಬಂದಿವ್ ನೀನು, ಒಂದ್ ಲಕ್ಷ ಲಾಟ್ರಿ ಹೊಡ್ಸ್ಬಿಟ್ರೆ ನೀನು ನೀ ಇದ್ದಿ ಅಂತ ಗ್ಯಾರಂಟಿ ನಂಬ್ಕತೀನಿ. ಏನ ಪ್ರೈಸ್ ಬರ್ಲಿಲ್ವಾ, ಇದು ಇಲ್ಲ ಅಂತ ಲೆಕ್ಕ. ಆಮೇಲೆ ಗಣಪತಿ ಇನ್ನೊಂದು ಈಗಲೇ ಹೇಳ್ಬಿಡ್ತೀನಿ ಕೇಳು, ನನಗೇನಾರ ಒಂದ್ ಲಕ್ಷ ಬಂದ್ಬಿಟ್ರೆ ಐವತ್ತು ಸಾವಿರ ನಿನಗೆ, ಐವತ್ತು ಸಾವಿರ ನನಗೆ, ಬ್ರಿಟಾನಿಯಾ ಫಿಫ್ಟಿ ಫಿಫ್ಟಿ ಮಾಡ್ಕಮ್ಮ, ಒಡ್ಸು ನೋಡೇ ಬಿಡಮ್ಮ ಅಂದ. ಹಂಗನ್ಬಿಟ್ಟು ಅವನೇನೋ ಹೋದ. ಗಣಪತಿ ಅನ್ಕಂಡ, ಕಂದ ಭಕ್ತ ವಸ್ತ ಭಕ್ತ ಸೃಷ್ಟಿ ಆಯ್ತವ. ನಂಬಿಕೆ ಇಲ್ದಿರೋ ಮನ್ಸಲ್ಲಿ ನಂಬಿಕೆ ಬರ್ತದೆ ಅಂದ್ರೆ ಇವನು ಪ್ರೈಸ್ ಹೊಡ್ಸ್ಬಿಡುದೇ ಒಳ್ಳೇದು ಅಂತ. ವಿಘ್ನೇಶ್ವರ ತಥಾಸ್ತು ಅಂದ. ಏನಾಗಿತ್ತಂದ್ರೆ ಇವನ್ಗಿಂತ ಇವನ್ ಯಾರೋ ಪಕ್ಕದೂರನು ಇವನ್ಗಿಂತ ಬೇಗ ಕೈ ಮುಗಿದ್ಬಿಟ್ಟಿದ್ದ. ಒಂದನೇ ಪ್ರೈಜ್ ಅವನ್ಗೊಂಟಾಗಿತ್ತು, ಎರಡನೇ ಪ್ರೈಜ್ ಐವತ್ತು ಸಾವಿರ ಇತ್ತು. ಭಗವಂತ ತಥಾಸ್ತು ಅಂದ. ಗಣಪತಿ ಅನ್ಕಂಡ ಐವತ್ತು ಬರ್ತದೆ, ಇಪ್ಪತ್ತೈದು ಅವನಿಗೆ, ಇಪ್ಪತ್ತೈದು ನನಗೆ, ಆಯ್ತು ಬಿಡ. ಬತ್ತು ಐವತ್ತು ಸಾವಿರ. ಐವತ್ತು ಸಾವಿರ ತಂದದೆ, ತ್ವಾಟದಲ್ಲಿ ಪಾರ್ಟಿ ಮಾಡಿದ್ದೆ, ಪುಣ್ಯಾತ್ಮ ಕುಣಿದು ಕೊಪ್ಪಳಿಸದ್ದೆ, ಊರೈಕ್ಳಿಗೆಲ್ಲ ಕುಡಿಸಿದ್ದೆ, ಉಳ್ಳಾಡ್ಸದ್ದೆ, ಮಿಕ್ಕು ದುಡ್ಡು ತಗೋ ಪೆಟ್ಟಿಗೆ ಹಾಕ್ಬಿಟ್ಟು ಅಪ್ಪಗೆ ಮನೆ ಸೇರ್ಕೊಬಿಟ್ಟೆ. ಗಣಪತಿ ಕುಣಿಸ್ರು ರೋಡ್ಗೆ ಬರ್ತಾ ಇಲ್ಲ ತಿರ್ಕೊಂಡು. ಗಣಪತಿ ಕಾಯ್ತಾವನು ಇಪ್ಪತ್ತೈದು ಸಾವಿರ ಬರ್ತದೆ, ಇಪ್ಪತ್ತೈದು ಸಾವಿರ ಬರ್ತದೆ ಅಂತ ವಿಘ್ನೇಶ್ವರ. ಕೊನೆಗೆ ಗಣಪತಿ ಬುಡುದಿನ ಅವನು ಬಿಡುತ್ತು. ಗಣಪತಿ ಅನ್ಕಂಡ ಕಳ್ಳನ ಮಗ ಕೈ ಕೊಟ್ನಲ್ಲ ಇವನು, ಐವತ್ತು ಸಾವಿರ ನಾನು ಹೊಡೆಸಿ ಇಪ್ಪತ್ತೈದು ಸಾವಿರ ಕೊಡದೆ ಹೋದ್ನಲ್ಲ ಅಂತ. ಗಣಪತಿ ಬುಡುದಿನ ಬಂದ, ಕೈ ಮುಗದ ಗಣಪತಿ ಭಗವಂತ, ಓ ನೀ ಇದ್ದಿ ಕಣಪ್ಪೋ, ನೀ ಇದ್ದಿ ಅಂತ ನಂಗೆ ನಂಬಿಕೆ ಬಂದ್ಬಿಡ್ತು ಬಿಡು, ನೀನ್ ಇದ್ದಿ ನೀನು, ಆ ನಂಗೆ ಪ್ರೈಜ್ ಬತ್ತಲ್ಲ ಅಂದ. ಗಣಪತಿ ಅನ್ಕಂಡ ಬಂದ ನೋಡು, ದುಡ್ಡು ಹಾಕೋಕ್ ಬಂದವನೇ ಅಂತ. ನಿದ್ದಿ ಅಂತ ನಂಬಿಕೆ ಬತ್ತು. ಅಂದ್ರೆ ಇನ್ನೊಂದು ವಿಚಾರ ಏನು ಅಂದ್ರೆ, ಎಲ್ಲರೂ ಅಂತಿದ್ರು ಗಣಪತಿ ಬಹಳ ಬುದ್ಧಿವಂತ ಅಂತ. ನೀನೆಂತ ಬುದ್ಧಿವಂತ ಅಂತ ನಂಗೆ ಇವತ್ತು ಗೊತ್ತಾಯ್ತು ಕಣಪ್ಪ. ಹಾ, ಒಂದ್ ಲಕ್ಷ ಒಡ್ಸಿದ್ರೆ ಐವತ್ತು ಸಾವಿರ ಆಗ್ತೇವೈತಾನೆ ಅಂತ ಮೊದ್ಲೇ ಕಟ್ ಮಾಡ್ಕೊ ಒಡ್ಸಿದೀಯಲ್ಲಪ್ಪ. ಓಲಿ ಬಿಡು, ನಿನ್ ದುಡ್ಡು ನಿಂತವದೆ, ನನ್ ದುಡ್ಡು ನಂತವದೆ, ನೀ ಕೇಳುವಂಗಿಲ್ಲ ನಾ ಹಾಕುವಂಗಿಲ್ಲ ಅಂದವ. ಗಣಪತಿ ಅನ್ಕೊಂಡಾಗ ಎಂತ ನನ್ನ ಮಕ್ಳು ಹುಟ್ಟವ್ರೆ ಜಗತ್ತೊಳಗೆ. ನನಗೆ ನಾ ಮೈಕು ಬಂದವನಲ್ಲಿ ಒಂದು ಜನಕ್ಕೆ ಯಾವ ಪಟ್ಟಿ ಇಕ್ಕನ್ನಾಮ ಅಂತ. ಬುದ್ಧಿದಾತ ಗಣಪತಿಗೂ ಬುದ್ಧಿ ಇದೆ ರೀ. ನೋಡಿ, ಕೆಲವು ಸಲ ಮಕ್ಕಳು ಮಾಡುವ ತಪ್ಪುಗಳನ್ನ ತಂದೆ ತಾಯಿಗೆ ಸಂಸೋ ಹಾಗೆ ಭಗವಂತ ಸಂಸ್ಥಾನಂತೆ. ಎಲ್ಲಿ ಗಂಟ? ಅತಿಯಾಗೋ ತನಕ. ಮಿತಿ ಮೀರಿದ ಕಾಲಕ್ಕೆ ಅವನು ಕೊಡೋ ಶಿಕ್ಷೆ ಹೆಂಗಿರ್ತದೆ ಗೊತ್ತಾ? ಹಿಂಗ್ ನೋವಾಯ್ತು ಅಂತ ಹೇಳ್ಕೊಳಕ್ಕೆ ಬಾಯಿ ಇರೋದಿಲ್ಲ, ತೋರ್ಸೋದಕ್ಕೆ ಕೈ ಇರೋದಿಲ್ಲ. ಅದಕ್ಕೆ ಯಾವತ್ತು ದೈವ ನಿಂದನೆ ತರವಲ್ಲ. ನೀ ನಂಬ್ತೀಯಾ? ಸುಮ್ಮನ್ ಪೂಜೆ ಮಾಡು. ನಂಬೋದಿಲ್ವಾ? ಸುಮ್ಮನ್ ಮನೇಲಿರು, ತಲೆನೇ ಕೆಡ್ಸ್ಕೊಂಬೇಡ. ಕಾರಣ ಏನು ಗೊತ್ತಾ? ಭಕ್ತಿ ಬೇರೆ, ಮೂಢನಂಬಿಕೆ ಬೇರೆ. ಯಾರೋ ಒಬ್ರು ಅತ್ಯಪರೂಪಕ್ಕೆ ನಿಧಿ ತಕೊಂಬತ್ತೀವಿ, ನಿಧಿ ತಕೊಡ್ತಾರೆ, ಮಾಟ ಕೂಟ ಕೇಳ್ತಾರೆ ಅಂತ ದುಡ್ಡು ಕಳ್ಕೊಂಡಿರ್ಬೋದು. ನಿಮ್ಮದೇ ಒಂದೆರಡು ಹೂವು ಇಟ್ಟು, ಎರಡು ಕಡ್ಡಿ ಹಚ್ಚಿ, ಒಂದು ಕರ್ಪೂರ ಪೂಜೆ ಮಾಡೋನು ಏನೂ ಕಳ್ಕೋದಿಲ್ಲ ಪ್ರಪಂಚದೊಳಗೆ. ಅವನು ಸ್ಥಿರತೆ ಇಟ್ಕೊಂತಾನೆ ಹೃದಯದಲ್ಲಿ. ಅದಕ್ಕೆ ದೈವದ ನಂಬಿಕೆ ಅಚಲವಾಗಿರ್ಲಿ, ಭಗವಂತ ಒಳ್ಳೇದು ಮಾಡ್ಲಿ. ಆಮೇಲೆ ಊಟ ಆಯ್ತಾನೆ, ಆನಂದವಾಗಿ ಕುಳಿತುಕೊಳ್ಳಿ, ಸಂತೋಷವಾಗಿ ಕುಳಿತುಕೊಳ್ಳಿ. ಇದು ತವರೂರ ಹಬ್ಬ, ಇದು ಗೌರಿ ಹಬ್ಬ, ಗಣಪತಿ ಹಬ್ಬ. ಹೆಣ್ಣು ಅಂದ್ರೆ ಕುಟುಂಬದ ಕಣ್ಣು, ಸಮಾಜಕ್ಕೆ ಬೆಳಕು ಅಂತೀವಿ. ಅದಕ್ಕೆ ಹೆಣ್ಮಕ್ಳು ಇಲ್ಲ ಈಗ, ಹೆಣ್ಮಕ್ಳ ಭಾಗ್ಯ ಕಡಿಮೆ. ಅದಕ್ಕೆ ರೈತರ ಮಕ್ಕಳಿಗೆಲ್ಲ ಹೆಣ್ಣು ಸಿಗ್ತಾ ಇಲ್ಲ. ಕಾರಣ ಏನಂದ್ರೆ ನಾವೇ ಮಾಡೋದು ತಪ್ಪು ಅವೆಲ್ಲ. ಇಪ್ಪತ್ತು ವರ್ಷದಿಂದ ಕದ್ದಿ ಮುಚ್ಚಿ ಆಸ್ಪತ್ರೆ ಕರ್ಕೊ ಹೋಗಿ ತಿಪಟೂರಲ್ಲಿ ಸ್ಕ್ಯಾನಿಂಗ್ ಮಾಡಿಸಿ ಹೋಟೆಲಿದ್ದ ಹೆಣ್ಮಕ್ಳನ್ನ ಒಟ್ಟೊಟ್ಟಿಗೆ ಸಾಯಿಸ್ಬಿಟ್ಟು ಚುಂಚನಗಿರಿ ಮಠಕ್ಕೆ ಅರ್ಜಿ ಕೊಟ್ರೆ ಅವ್ರು ಕೊಟ್ಟಾರೆ ಹೆಣ್ಣು ನಮಗೆ ಎಲ್ಲಿ ತಂದು ಕೊಟ್ಟಾರಪ್ಪ? ಅದಕ್ಕೆ ಹೆಣ್ಣು ಇರಲ್ಲವ್ವ, ಮನೆಗೊಂದು ಹೆಣ್ಣಿರಬೇಕವ್ವ ಅಂಥೇಳಿ ಆ ಪ್ರೀತಿಯಿಂದ, ಆ ಹೆಣ್ಣು ಭಕ್ತಿಯಿಂದ ಪ್ರಾರ್ಥನೆ ಮಾಡೋಣ. ಹೆಣ್ಣು ಸಂತಾನ ಹೆಚ್ಚಾಗಲಿ, ರೈತರ ಮನೆ ಬೆಳಕಾಗ್ಲಿ. ರೈತರ ಮನೆ ಕತ್ತಲಾದ್ರೆ ಜಗತ್ತು ಕತ್ತಲಾಗ್ಬಿಡ್ತದೆ. ನೆಲ ಉಳುನ್ ಮನೇಲಿ ಕಣ್ಣೀರು ಹಾಕಿದ್ರೆ ಜಗತ್ತೇ ಕಣ್ಣೀರು ಹಾಕ್ಬೇಕಾಗ್ತದೆ. ಅದಕ್ಕೆ ಎಲ್ಲ ಕಂಕಣ ಭಾಗ್ಯ ಕೊಡು ಬರ್ಲಿ ಅಂತ. ಹೆಣ್ಣು ಹೆಣ್ಣೆಂದೇಕೆ ಕೀಳಾಗಿ ಕಾಣುವಿರೋ, ಹೆಣ್ಣಿನ ಹೊಟ್ಟೆಯಲ್ಲುಟ್ಟಿದವರಲ್ಲವೇನೋ ಮೂಡರೇ ನೀವು. ತಾಯಿಯಾಗಿ ಮಡದಿಯಾಗಿ ಸಹೋದರಿಯಾಗಿ ಬೇಕು ಹೆಣ್ಣು. ಮಡಿಲಲಾಡುತ್ತಾ ಅಪ್ಪನ ಮನ ಸಂತೋಷ ಪಡಿಸಲು ಬೇಕು ಮಗಳೆಂಬ ಭಾಗ್ಯ. ಕೀಳಾಗಿ ಕಾಣದಿರೋ ಹೆಣ್ಣುಗಳ ಅಣ್ಣ, ಕಣ್ಣೀರ ಇಡದಿರೋ ತಿಳಿಯೋ ಮಂಕುತಿಮ್ಮ. ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ, ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ. ತುಂಬಿದ ಮನೆಯ ಬೆಳಕಾಗಿ ಗಂಡನ ಮನೆಗೆ ಸಿರಿಯಾಗಿ, ತುಂಬಿದ ಮನೆಗೆ ಬೆಳಕಾಗಿ ಗಂಡನ ಮನೆಗೆ ಸಿರಿಯಾಗಿ, ಹೆಣ್ಣಿರಬೇಕವ್ವ ಜಗದಲ್ಲಿ ಹೆಣ್ಣಿರಬೇಕವ್ವ. ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ. ಹೆಣ್ಣು ಹುಟ್ಟಿತೆಂದು ಕಣ್ಣೀರ ಇಡಬ್ಯಾಡ, ಗಂಡು ಹುಟ್ಟಿತೆಂದು ಗತ್ತಿನಿಂದ ತಿರುಗಬ್ಯಾಡ. ಹೆಣ್ಮಕ್ಳು ಹೆಣ್ಮಕ್ಳು ಆಗ್ಬಿಟ್ರೆ ಅಳುತ್ತವೆ ಹೆಣ್ಮಕ್ಳು. ಅವರು ಹೆಣ್ಣಲ್ವಾ, ಹೆಣ್ಣಾಗ್ಬಿಡುತ್ತೆ ನನಗೆ ಅಂತ ಅಳುದು. ಹೆಣ್ಣಾಗಿ ಹೆಣ್ಣು ಅಡಿದೆ ಆದ್ಮೇಲೆ ಬಣ್ಣ ಹುಟ್ಟದಕ್ಕೂ ಫಲ ಇಲ್ಲ ನೀನು ಅಂತ ದೊಡ್ಡವ್ರು ಹೇಳ್ತಾರೆ. ಹೆಣ್ಣಾಗಿ ಎಣ್ಣೆ ಪಡೆದ ಮೇಲೆ ನೀನ್ ಸೀರೆ ಬಣ್ಣ ಅಂದ್ರೆ ಸೀರೆ ಅಂತ, ಅಂದ್ರೆ ನೀನ್ ಹೆಣ್ಣಾಗಿ ಹೆಣ್ಣು ಪಡೆದೆ ಆದ್ಮೇಲೆ ನಿನ್ ಜನ್ಮ ಸಾರ್ಥಕ ಇಲ್ಲ ಅಂತ. ಅಳುವುದ್ಯಾಕೆ? ಹೆಣ್ಣು ಹುಟ್ಟಿತೆಂದು ಕಣ್ಣೀರ ಇಡಬ್ಯಾಡ, ಗಂಡು ಹುಟ್ಟಿತೆಂದು ಗತ್ತಿನಿಂದ ತಿರುಗಬೇಡ. ಹೆಣ್ಣು ಗಂಡಿನ ಗುಣವ ಹೇಳುವೆ ಆಲಿಸಿ ಕೇಳುವ, ಮಗಳೇ ಕೇಳಿ ತಿಳಿಯುವ. ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ. ಹುಟ್ಟಿದ ಮನೆಯ ಕೀರ್ತಿಯ ಉಳಿಸಿ, ಮೆಟ್ಟಿದ ಮನೆಯ ಜ್ಯೋತಿಯ ಬೆಳಗಿಸಿ, ಹುಟ್ಟಿದ ಮನೆಯ ಕೀರ್ತಿಯ ಉಳಿಸಿ, ಮೆಟ್ಟಿದ ಮನೆಯ ಜ್ಯೋತಿಯ ಬೆಳಗಿಸಿ, ತಣ್ಣಗಿರಲಿ ನನ್ನ ತವರೆಂದು ಬಣ್ಣಿಸಿ ಆಡುವಳು ಆ ಹೆಣ್ಣು ಮಗಳು, ಬಣ್ಣಿಸಿ ಆಡುವಳು. ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ. ಯಾವುದೇ ಹೆಣ್ಮಕ್ಳು ನೋಡಿ, ಮದುವೆ ಗಂಡನ ಮನೆಗೆ ಹೋದ್ರೆ ಅಲ್ಲಿ ಅಪ್ಪನ ಮನೆ ಚಿಂತೆ. ಹಬ್ಬಕ್ಕೆ ಅಪ್ಪನ ಮನೆಗೆ ಬಂದ್ರೆ ನಮ್ಮ ಯಜಮಾನ್ರು ಮನೆಗೆ ಬಂದ್ರು, ನನ್ನ ಮಗ ಮನೆಗೆ ಬಂದು ಊಟ ಮಾಡಿದ್ರು, ಆ ಚಿಂತೆ. ಹೆಣ್ಮಕ್ಳ ಬಗ್ಗೆ ಮೊನ್ನೆ ಏನೋ ಮಾತಾಡಿದ್ದೆ ಗಣಪತಿ ಹಬ್ಬದ ದಿವಸ. ಮೊದ್ಲೆಲ್ಲ ಹೆಣ್ಮಕ್ಳು ಇಲ್ಲಿಂದ ನೂರು ಕಿಲೋಮೀಟರ್ ದೂರಕ್ಕೆ ಮದುವೆ ಮಾಡಿದ್ರು, ಅಲ್ಲಿ ಕೂತ್ಕೊಂಡು ಜೋಳ ಬೀಸ್ಕೊಂಡು ರಾಗಿ ಬೀಸ್ಕೊಂಡು ನಮ್ಮ ಅಪ್ಪನ ಮನೆ ಹೆಚ್ಚೊಕ್ಲಾಗ್ಲಿ, ನಮ್ಮ ಅಣ್ಣ ಚೆನ್ನಾಗಿರ್ಲಿ, ನನ್ನ ತಮ್ಮ ಚೆನ್ನಾಗಿರ್ಲಿ ಅಂತ ಪದ ಆಡ್ತಿದ್ರಂತೆ ಮೊದ್ಲು. ಒಂದ್ ಕುಂಟೆ ಐದ್ ಸಾವಿರ ಇತ್ತಲ್ಲ ಅವಾಗ, ಈಗ ಐದ್ ಲಕ್ಷ ಆಗದ್ ಈಗ ಆಡಾರ. ಈಗ ತವ್ರಿಗೆ ಬಾರೆ ತಂಗಿ ಅಂದ್ರೆ ಕೋರ್ಟಿಗೆ ಬಾರೋ ಅಣ್ಣ ಅಂತ ಕೂತವ್ರೆ ಎಲ್ರೂ. ಕೂಸೆತ್ಕೊಂಬಾವ ಹಬ್ಬಕ್ಕೆ ಅಂದ್ರೆ ಕೇಸ್ ಹಿಡ್ಕೊಬತ್ತವ್ರೆ. ಸಂಬಂಧ ಚೆನ್ನಾಗಿರ್ಲಿ ಅಂದ್ರೆ ಸಮನ್ಸ್ ತಕೋ ಅಂತ ಕೂತವ್ರೆ. ಹಿಂಗಂತ ಹೇಳದ್ನಪ್ಪ. ಹೆಣ್ಮಕ್ಳೆಲ್ಲ ಫೋನ್ ಮಾಡಿ ಬೈದ ನನಗ, ಏನಂಗಂತ ಹೇಳಿದಿರ್ ನೀವು ಅಂತ. ನಾನಂದ, ಯವ್ವ ನೀನ್ ಏನಾರ ಅಣ್ಣ ತಮ್ಮದ್ರಿಗೆ ಹಿಂಸೆ ಕೊಟ್ಟಿದ್ಯಾ ಅಂದೆ. ಇಲ್ಲ ಅಂದ್ಲು. ಮತ್ ನೀನ್ ಯಾಕೆ ಫೋನ್ ಮಾಡಿದ್ದಿ ಹೇಳು ನೋಡವ್ವ. ಈ ವಿಡಿಯೋಗೂ ನಿನಗೂ ಸಂಬಂಧವೇ ಇಲ್ಲ ಅಂದ್ರೆ ನಕ್ ಸಂತೋಷ ಪಡು, ನಾನು ಹಂಗಿಲ್ವಲ್ಲ ಅಂತ ಅಭಿಮಾನ ಪಡು. ಈ ವಿಡಿಯೋಗೂ ನಿನಗೂ ಸಂಬಂಧ ಇದ್ರೆ ಪಶ್ಚಾತ್ತಾಪ ಪಡು. ವಿಡಿಯೋದಲ್ಲಿ ತಪ್ಪಿದ್ರೆ ಕೋರ್ಟ್ಗೆ ಹೋಗಿ ಕೇಸ್ ಹಾಕು, ಬಂದು ನೋಡ್ತೀನಿ ಅಂದೆ. ಅಲ್ವಾ? ಅಲ್ಲ ರೀ, ನಾವೇನೋ ಹೇಳ್ತೀವಿ, ಒಂಚೂರು ಏನೋ ಹೇಳ್ತೀವ್ರಿ. ನಾನೇನ್ ಎಲ್ಲ ನಾನೇ ಸ್ವಯಂಭೂನ ಉದ್ಭವ ಮೂರ್ತಿನ? ನಮ್ಮ ಹಿರಿಯರು ತಲಾನ್ ತಲಾ ತಲಾಂತರದಿಂದ ಆಡ್ಕೊಂಬಂದದ್ದು ಹೇಳ್ಕೊಂಬಂದದ್ದು ಹೇಳ್ತೀವಿ. ಏ ಒಳ್ಳೆನಾಗಿರ್ಬೇಕನಪ್ಪ, ಆರಾಮಾಗಿರ್ಬೇಕನಪ್ಪ ಅಂತ. ಅದನ್ನೂದೇ ತಪ್ಪ ಕೆಲವ್ರಿಗೆ. ಏನೋ ಅಂದ್ಬಿಟ್ರೆ ಕೋಪ ಅಂದ್ಬಿಡ್ತದೆ. ಹಾ, ಅವನ್ ಯಾರಿಗೋ ಏನೋ ಏನೋ ಮರೆಯ ಕುಡ್ದು ಹಿಂಗೆ ಆಡ್ತಾರೆ ಅಂದ್ರೆ, ಏ ನೀನೇನು ಕುಡಿಯಲ್ವಾ ಅಂತ ನಾನು ಕೇಳ್ತಾನೆ. ಎಲ್ಲಿ ನೋಡಿದೆ ಅಂದೆ. ಕುಡಿತೆಗಂಬಿಡು, ನೀನ್ ನೋಡಿದಾಗ ಗೊತ್ತಾಯ್ತದೆ ಕುಡಿದರೆ ಇಷ್ಟು ಮಾತಾಡೋಕಾದ ಅಂತ ಅವನು. ಇಲ್ಲ ಕಣೆ ಅಂತ ನಂಬಿಸ್ಬೇಕು ನೋಡು ಅವನು. ಅದಕ್ಕೆ ಏನಾರು ಒಂದು ವಿಚಾರ ತಿಳಿದಾಗ ಪಶ್ಚಾತ್ತಾಪ ಆಗ್ಬೇಕು ನಮಗೆ. ನಾನಾ ತಪ್ಪು ಮಾಡ್ತಿದ್ರೆ ತಿದ್ಕೋಬೇಕು. ಇಲ್ಲ ನೋಡಿ ಅವ್ರು ಹೇಳ್ದಂಗೆ ನಾನು ನಡೀತಿದ್ದೀನಿ ಅಂತ ಎದೆ ತುಂಬಿದ ಅಭಿಮಾನ ಬರ್ಬೇಕಲ್ವಾ. ಹೆಣ್ಮಕ್ಳಂದ್ರ ಅಂತಾದ್ರಿ. ಅದಕ್ಕೆ ಹೆಣ್ಣು ಅಂದ್ರೆ ಕುಟುಂಬದ ಕಣ್ಣು, ಸಮಾಜಕ್ಕೆ ಬೆಳಕು ಅಂದ್ರು. ಗೌರಿ ಬಂದ ಮೇಲೆ ಗಣೇಶ ಬಂದಿದ್ದು, ಗೌರಿ ಹಬ್ಬನೇ ಮೊದಲು, ಮೊದಲನೇ ದಿವಸ ಅದು ಮಾಡ್ಬೇಕು ನಾವು. ಆಮೇಲೆ ಗಣಪತಿ ಬರ್ತಾನೆ. ತಾಯಿಲ್ದೆ ಮಗ ಹೆಂಗ್ರಿ ಬರ್ತಾನೆ? ಅದಕ್ಕೆ ಕವಿಗಳು ಬರೀತಾರ ನೋಡಿ, ಕೂಲಿ ಕಂಬಳ ಮಾಡಿ ಸಾಕಿದರೇನು ಹೆಂಡತಿ ಕೈಗೊಂಬೆಯಾದ ಮಗನು. ಕೂಲಿ ಕಂಬಳ ಮಾಡಿ ಸಾಕಿದರೇನು ಹೆಂಡತಿ ಕೈಗೊಂಬೆಯಾದ ಮಗನು. ಬಂಧು ಬಳಗದ ಎದುರಲ್ಲಿ ಎತ್ತೋರ ಮಾನ ಕಳೆವನವ್ವ, ಮಗನು ಮಾನ ಕಳೆದನವ್ವ. ಹೆಣ್ಣು ಇರಲವ್ವ ಮನೆಗೊಂದು.
ಹೆಣ್ಣಿರಬೇಕವ್ವ. ತಾಯಿ ಸತ್ತ ಸುದ್ದಿ ಕೇಳುವ ಮಗಳು ತಾನೆತ್ತ ಮಕ್ಕಳ ಮರೆತು ಬರುವಳು. ವಾ, ನಿಮ್ಮ ನಿಮ್ ತಾಯಿ ತೀರ್ಕೊಂಡ್ರು ಅಂತ ಫೋನ್ ಮಾಡ್ಬಿಟ್ರೆ ಅವಳ ಮಕ್ಕಳು ಮರ್ತು ಬಿಡ್ತಾಳ ಆ ತಾಯಿ, ತನ್ನ ಮನೆ ಮರ್ತು ಬಿಡ್ತಾಳ ಆ ತಾಯಿ, ತನ್ನ ಗಂಡನ ಮರ್ತು ಬಿಡ್ತಾಳ ಆ ತಾಯಿ. ಹೆಂಗ ಬರ್ತಾಳ ಗೊತ್ತಾ? ಬಿರುಗಾಳಿ ಬಂದಂಗ್ ಬಂದ್ಬಿಡ್ತಾಳೆ. ಅವ್ವ ಸತ್ತ ಸುದ್ದಿ ಕೇಳುವ ಮಗಳು ತಾನೆತ್ತ ಮಕ್ಕಳ ಮರೆತು ಬರುವಳು. ಸತ್ತ ತಾಯಿಯ ಕಂಡು ಮಗಳು ಸೊಕ್ಕಿ ಬಿದ್ದಾಳು ಅವ್ವ ಎಂದು. ಅವ್ವ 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 ಎಂದು ಅತ್ತರೆ ಮಗಳು ಮೋಕ್ಷ ಸಿಗುವುದವ್ವ, ನಿನಗೆ ಸ್ವರ್ಗ ಸಿಗುವುದವ್ವ. ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ. ಎತ್ತ ತಾಯಿ ಸಂತೋಷ ಪಡಲು, ಎತ್ತ ತಂದೆ ಆನಂದ ಪಡಲು ಹೆಣ್ಣಿರಬೇಕವ್ವ, ಮನೆಗೊಂದು ಹೆಣ್ಣಿರಬೇಕವ್ವ, ಮನೆಗೊಂದು ಹೆಣ್ಣಿರಬೇಕವ್ವ, ಮನೆಗೊಂದು ಹೆಣ್ಣಿರಬೇಕವ್ವ. ಇಷ್ಟು ಚಂದುಳೆ ಹಂಗ್ ಪದ ಆಡಿವ್ನಿ, ಕಾಸು ಬೇಡ ಕರಿಮಣಿ ಬೇಡ, ಒಂದ್ ಚಪ್ಪಳನಾರ ಹೊಡಿಬೇಕು ಬೇಡವವ್ವ? ಯಾಕೆ ಹಿಂಗ್ ಕೂತಿದ್ರಿ ತಲೆಗ್ ಬಟ್ಟೆ ಕಟ್ಕೊಂಡು ಹಿಂಗ ನೀವು ನಾಲ್ಕೈದು ಜನ? ಆ ಮೂಗತ್ತಿ ಮಾಡ್ಬಿಟ್ರೆ ಸಖತ್ತ ಕಾಣ್ತೀರಿ ಮಾತ್ರ. ಏನ್ ಅಂತ ಚಳಿ ಹಿಡೀತಿದ್ದವ? ಆನಂದವಾಗಿ ಕುಳಿತ್ಕೊಳ್ಳಿ, ಕೇಳಿಸ್ಕೊಳ್ಳಿ, ಒಳ್ಳೆ ವಿಚಾರ ಕೇಳಿಸ್ಕೊಳ್ಳಿ. ಏನ್ ಕೂತಿದ್ದಾರೆ ಅಣ್ಣಂದ್ರೆ ಹೆಂಗ ಆರಾಮಾಗಿ ಕೂತಿದ್ದಾರೆ, ಕೂತ್ಕೊಳ್ರಿ. ಇವತ್ತು ಗಣೇಶೋತ್ಸವ, ವಿನಾಯಕ ಗೆಳೆಯರ ಬಳಗ. ನಮ್ಮ ಕಾಂತಣ್ಣವ್ರು ಅವತ್ತೇ ಒಂದೂವರೆ ತಿಂಗಳನ್ನೇ ಫೋನ್ ಮಾಡ್ರು. ಅವ್ರು ತಿಪ್ಟೂರು ಕಾಯಂ ಕಾರ್ಯಕ್ರಮ ಆಗ್ಬಿಟ್ಟಿದೆ ನಮ್ಮದು. ನಮ್ಮ ಗ್ರಾಮ ನನ್ನ ಹುಟ್ಟದೂರೆಲ್ಲೂ ಆಡ್ಬೇಕು ಉಮೇಶ್ ಅವರೇ ಅಂತ ನಮ್ಮ ಆತ್ಮರ ಕಾಂತಣ್ಣ ಅವತ್ತೇ ಹೇಳಿದ್ರು. ಅವ್ರು ವಿದ್ಯಾನಗರದಲ್ಲಿ ಅವತ್ತು ಮಳೆ ಬಂತು, ಇಷ್ಟು ಜನ ಇರಲಿಲ್ಲ ಅವತ್ತು. ಇವತ್ತು ನೀವೆಲ್ಲ ಬಂದಿದ್ದೀರಿ, ತುಂಬಾ ಸಂತೋಷ ಆಯ್ತು. ಬಂದವ್ರು ನಂಗತ್ತ ಕೂತ್ಕರವ ಕಣ್ಣವಳೆ ನಿಂಬಿಕಾಯಿ ಬಿಟ್ಟಂಗೆ ಬಿಟ್ಕೊಂಡು ಯಾಕೆ ಹಿಂಗೆ ಕ್ಯಾಕರ್ಸ್ಕೊಂಡು ನೋಡ್ತಾ ಇದ್ದೀರಿ ನನ್ನ?
ಹಾ, ಅವನ್ಯಾರೋ ಬಂದವನೆ, ತಲೆಯಲ್ಲಿ ಒಂದು ಕೂದಲು ಇಲ್ಲ, ಬಾಯಲ್ಲಿ ಒಂದಲ್ಲೂ ಇಲ್ಲ. ಲೇಡೀಸ್ ಎಲ್ಲಿದ್ದರು ಅಂದ. ಲೇಡೀಸ್ ನಿಮ್ಮೂರಲ್ಲ ಅವರೆಲ್ಲ ಅಂದೆ. ಅಲ್ಲ ಥೂ ಡ್ಯಾನ್ಸ್ನವರು ಅಂದ. ಡ್ಯಾನ್ಸ್ ಇಲ್ಲ ಅಂದೆ. ಡ್ಯಾನ್ಸ್ ಇಲ್ವಾ, ಹೋಗಪ್ಪ ಚಳಿ ಬೇರೆ ಹಿಡಿತಾ ಕೂತು ನಿನ್ನ ಪದ ಯಾರು ಕೇಳೋರು ಅಂದ ಅವನು. ಏನ್ ಮಾಡಮ್ಮ ನಾವು ಡ್ಯಾನ್ಸ್ ಎಲ್ಲಿ ತರ, ಡ್ಯಾನ್ಸ್ ನೋಡಿದ್ರೆ ಸರೋಗ್ಬಿಡೋದಂತ. ಹಾ, ಬಹಳ ಕಷ್ಟ. ಯಾರ ಮನ್ಸಂಗೆ ಅಂತ ಹೇಳೋಕ್ಕಾಗೋದಿಲ್ಲ. ಮೊನ್ನೊಂದು ಕಾರ್ಯಕ್ರಮಕ್ಕೆ ಹೋಗಿವನೇ, ಯಾರೋ ಮುದುಕಪ್ಪ ತೊಂಬತ್ತು ವರ್ಷ ಆಡ್ತಾ ಇದ್ದೆ, ಬಂದ, ಚೆನ್ನಾಗ್ ಆಡ್ತೀನಿ ನಂಬರ್ ಕೊಡಪ್ಪ ಅಂತ ಇಸ್ಕೊಂಡ. ಅಯ್ಯೋ ನೀ ಸರಿ ಕಣಪ್ಪ, ಹಿಂಗ ಆಡಿದ್ರೆ ಕೂತ್ಕ ಕೇಳ್ಬೋದು. ಈಗ ಮೂರು ದಿನದಲ್ಲಿ ನಮ್ಮ ಮೂರು ಐಕ್ಳು ಅದ್ಯಾರನೋ ಆರ್ಕೆಸ್ಟ್ರಾ ಅಂತ ಕರ್ಸ್ಬಿಟ್ಟವ್ರೆ ಕಣಪ್ಪ. ಎಲ್ಲ ತರುಬರು ಎಣ್ಣೆ ಐಕ್ಳು ಚಡ್ಡಿ ಕಂದು ತಮ್ಮ ತಮ್ಮ ತಮ್ಮನ್ ಕುಡ್ದೋ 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 ಹೊಸಿ ಕುಡ್ದ್ವಾ, ಥೂ ಈ ಕಣ್ಣಿಂದ ನೋಡ್ಬ್ಯಾಡ್ದು ಅಂದ, ಈ ಕಣ್ಣಿಂದ ನೋಡ್ಬಾರ್ದು ಅಂದ. ನಾನು ನೋಡಿ ಪಾಪ ಎಂಥ ಜ್ಞಾನವಂತರು ಪಾಪ ನೀವು, ನೋಡ್ಬಾರ್ದು ಅಲ್ವಾ, ನೀವೆಲ್ಲಿದ್ರಿ ಅವತ್ತು ಅಂದೆ. ಎರಡು ಗಂಟೆ ಗಂಟೆ ಅಲ್ಲೇ ಕೂತಿದೆ ಅಂದ. ಮತ್ ನೀನೇ ಬೆಳಗನ ನೋಡಿದ್ದೀಲ್ಲ ಪುಣ್ಯಾತ್ಮ. ಹಾ, ಆಮೇಲೆ ಅವ್ರದ್ದು ನಂಬರ್ ಇಷ್ಟು ಮಡಗ್ಯವನೇ ಅಂತಾನೆ. ಇನ್ಯಾಕಪ್ಪ ಅವ್ರ ನಂಬರ್ ಯಾಕೆ ಇಷ್ಟು ಮಡಗಿದ್ದೆ ಅಂದ್ರೆ, ದೇಹ ಜೀರ್ಣವಾಯಿತು, ಆಸೆ ಜೀರ್ಣವಾಗಲಿಲ್ಲ. ಕಣ್ಣು ಕಿವಿ ಮಂದವಾಯಿತು, ಹೆಣ್ಣು ಒಂದಿನ ಆಸೆ ಮಂದವಾಗಲಿಲ್ಲ. ಈ ದೇಹಕ್ಕೆ ಮುಪ್ಪು ಬಂತು, ಪರಸೊತ್ತಿನ ಆಸೆಗೆ ಮುಪ್ಪು ಬರಲಿಲ್ಲ ಅಂತ. ರೇ ಹತೋಟಿಲಿ ಇಟ್ಕೋಬೇಕಪ್ಪ ಜೀವನ. ಮನ್ಸು ಹೇಳ್ದಂಗೆಲ್ಲ ಕೇಳ್ಬಿಟ್ರೆ ಜಗತ್ತಲ್ಲಿ ಕೆಟ್ಟ.